ಅದರಿಂದ ಎಷ್ಟೋ ಜನ ಡೆಲಿವರಿ ಬಾಯ್ಸ್ಗಳಿಗೆ ತುಂಬ ಹೆಲ್ಪ್ ಆಯಿತು. ಇದು ಯಾರಿಗಾದ್ರೂ ನಿಮಗೆ ಗೊತ್ತಿದೆನಾ? 16 ರೂಪಾಯಿ 20 ಪೈಸೆ ಕಟ್ ಮಾಡಿದ್ದಾನೆ. ಕೊಡಬೇಕಿತ್ತು ಆ ಥರ 10% ನಾವು ಮಾಡಿದ್ದೀವಿ ಇವಾಗ ಅಂತೇಳಿ. ಇದ್ರ ಬಗ್ಗೆ ಯಾರು ಹೇಳೋರು ಕೇಳೋರು ಯಾರು ಇಲ್ವಾ? ಅವನಿಗೆ ಇಷ್ಟ ಬಂದಂಗೆ ಕಟ್ ಮಾಡ್ತಿದ್ದಾನೆ 10%. ಹಾಗೆ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ KR rider. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನಂತೂ ಮಸ್ತ್ ಅದೀನಿ. ಬನ್ನಿ ಇವತ್ತಿನ ನಮ್ಮ ವಿಡಿಯೋ ಶುರು ಮಾಡೋಣ. ಅಂದಂಗೆ ಲಾಸ್ಟ್ ವಿಡಿಯೋಲಿ ಹೇಳಿದೆ, ಮುಂದಿನ ವಿಡಿಯೋದಲ್ಲಿ ಒಂದು ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ, ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದು. ಪೋರ್ಟರಲ್ಲಿ ಸ್ಟಾರ್ಟಿಂಗ್ 20% commission ತೊಗೊತಿದ್ದ, ಮತ್ತು ಬರ್ತಾ ಬರ್ತಾ ರೀಸೆಂಟಾಗಿ 8% ಲಾಂಚ್ ಮಾಡ್ದ. ಅಪ್ಡೇಟ್ ಕೂಡ ಕೊಟ್ಟಿದ್ದ 8%. ಅದರಿಂದ ಎಷ್ಟೋ ಜನ ಡೆಲಿವರಿ ಬಾಯ್ಸ್ಗಳಿಗೆ ತುಂಬ ಹೆಲ್ಪ್ ಆಯಿತು 8% ಇರೋದ್ರು. ಮತ್ತು ಇವಾಗ 10% ಮಾಡಿದ್ದಾನೆ. ಇದು ಯಾರಿಗಾದರೂ ನಿಮಗೆ ಗೊತ್ತಿದೆನಾ ಪೋರ್ಟರಲ್ಲಿ 10% commission ಮಾಡಿರೋದು? ನಿನ್ನೆ 162 ರೂಪಾಯಿ ಆರ್ಡ್ರ್ ಕೊಟ್ಟಿದ್ದ ನನಗೆ. ಅದರಲ್ಲಿ 16 ರೂಪಾಯಿ 20 ಪೈಸೆ ಕಟ್ ಮಾಡಿದ್ದಾನೆ. ನನ್ನ ಹತ್ರ ಪ್ರೂಫ್ ಇವಾಗಲೂ ಇದೆ, ಬೇಕಂದರೆ ನಾನು ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತೀನಿ ಸೈಡಿಗೆ ಸ್ಕ್ರೀನ್ಶಾಟು. 16 ರೂಪಾಯಿ 20 ಪೈಸೆ ಕಟ್ ಮಾಡಿದ್ದಾನೆ. 8% ಲಾಂಚ್ ಮಾಡಿದಾಗ ಅವನು ಎಲ್ರಿಗೂ ಹೇಗೆ ನೋಟಿಫಿಕೇಶನ್ ಕೊಟ್ಟ, ಅಥವಾ ಒಂದು ಅಪ್ಡೇಟ್ ಅನ್ನೋದನ್ನ ಎಲ್ರಿಗೂ ಹೇಗೆ ಕೊಟ್ಟ? ಆ್ಯಪಲ್ಲಿ ಕೊಡಬೇಕಿತ್ತು ಆ ಥರ 10% ನಾವು ಮಾಡಿದ್ದೀವಿ ಇವಾಗ ಅಂತೇಳಿ. ಇದ್ರ ಬಗ್ಗೆ ಯಾರು ಹೇಳೋರು ಕೇಳೋರು ಯಾರು ಇಲ್ವಾ? 10% ಯಾವಾಗ ಮಾಡಿದಾನಂತಾನು ಗೊತ್ತಿಲ್ಲ. ಅವನಿಗೆ ಇಷ್ಟ ಬಂದಂಗೆ ಕಟ್ ಮಾಡ್ತಿದ್ದಾನೆ 10%. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ತಪ್ಪದೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪಿದ್ರೆ ಕಾಮೆಂಟ್ ಮಾಡಿ, ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನಮ್ಮ ವಿಡಿಯೋನ ಮುಗಿಸ್ತಾ ಇದ್ದೀನಿ.